ಸಿನಿಮಾ ತುಂಬ ಚೆನ್ನಾಗಿದೆ. IT life ಬಗ್ಗೆ ಸಿನಿಮಾಗಳು ಭಾಳ ಕಡಿಮೆ, ಅದೇ ಹೊಡಿ ಬಡಿ ಕಡಿ ಈ ಥರದ್ದೇ ಇದೆ. ಈ ಬೆಂಗಳೂರಂಥ ಕಾರ್ಪೊರೇಟ್ ಲೈಫ್ ಸ್ಟೈಲ್ಗೆ ಈ IT life ನನಗಂತೂ ನಾನು ನೋಡಿದಾಗ, ನಾನು ಐಟಿಲ ಕೆಲಸ ಮಾಡಿದ್ರು ಅದು ನೋಡಿದಾಗ ನನಗೆ ಆ ನೆನಪುಗಳು ಬರುತ್ತೆ, ನಾವು ಹೇಗೆ ಈ ಥರನೇ ನಾವು ಜರ್ನಿ ಮಾಡಿದ್ವಿ ಅಂಥೇಳಿ. ತುಂಬ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ, ಏನು ನಡೆಯುತ್ತೆ, ಹೇಗೆ ನಡೆಯುತ್ತೆ ಅಂಥೇಳಿ. ಸಿನಿಮಾ ಒಂಥರ ಸ್ಲೋ ಆಗಿದ್ರೂ ತುಂಬ ಚೆನ್ನಾಗಿ ಓಡುತ್ತೆ, ಅಂದರೆ ಅದ್ರ ಒಳಗಡೆನೆ ಮುಳುಗ್ದಂಗೆ ಇರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. Especially camera work, direction super. ಎಷ್ಟೊಂದು ಜನ ಫಸ್ಟ್ ಟೈಮ್ ಆರ್ಟಿಸ್ಟ್ ಇದ್ರೂ ಯಾರೂ ಫಸ್ಟ್ ಟೈಮ್ ಆರ್ಟಿಸ್ಟ್ ಅನ್ನಿಸ್ಲಿಲ್ಲ. ದಯವಿಟ್ಟು ಎಲ್ಲರೂ ಬಂದು ನೋಡಿ ಅಂತ ನಾನು ಕೇಳ್ಕೊತೀನಿ. ಯಾಕೆಂದರೆ IT life ಬಗ್ಗೆ ಇದೆ. ಬೆಂಗಳೂರಲ್ಲಿ ತುಂಬ ಜನ ಬಂದು ಇದನ್ನು ಗೆಲ್ಲಿಸ್ಬೇಕು. ವೀಕೆಂಡಲ್ಲಿ ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಓಡ್ತಾ ಇದೆ, ದಯವಿಟ್ಟು ನೋಡಿ ಅಂತ.
ಟೋಟಲಿ ಡಿಫ್ರೆಂಟ್ ಮೂವಿ ಒಂಥರ, it's totally different from all other movies. ಎಲ್ಲರೂ ಬಂದು ನೋಡ್ಬೋದು. ಹೇಳೋದಕ್ಕಿಂತ ಬಂದು ನೋಡಿದ್ರೆ ಭಾಳ ಎಂಟರ್ಟೈನ್ಮೆಂಟ್ ಆಗಿದೆ. ಸಿದ್ಧಾರ್ಥ ಅವ್ರ ಆ್ಯಕ್ಟಿಂಗ್ ಭಾಳ ಚೆನ್ನಾಗಿತ್ತು. ಬೇರೆಯವ್ರು ಕೂಡ it does not seem like all are newcomers ಅಂತ ಅನ್ಸೋದೇ ಇಲ್ಲ. ಎಷ್ಟು ಪ್ರೊಫೆಷನಲ್ ಆಗಿ ಮಾಡಿದ್ದಾರೆ and it's so good, entertaining and ಎಲ್ಲ ರಿಯಲಿಸ್ಟಿಕ್ ಆಗಿದೆ. ಎಲ್ಲೂ ಅವರು ಹೊಸ ಆ್ಯಕ್ಟರ್ಸ್ ಅಂತ ಗೊತ್ತಾಗೋದಿಲ್ಲ.
It's an offbeat movie, good entertaining. Thank you.
ಚೆನ್ನಾಗಿದೆ, ಆಫ್ ಬಿಟ್ ಫಿಲ್ಮು ಚೆನ್ನಾಗಿದೆ, ಎಲ್ಲರೂ ನೋಡಿ ಅಂತ ಕೇಳ್ಕೊತೀನಿ.
ಏನಿಷ್ಟ ಆಯ್ತು ಸರ್?
ಅಂದರೆ ಕತೆನೇ ಇಷ್ಟ ಆಗಿದ್ದು, ಯಾಕಂದರೆ ಈ ರೀತಿ ಕತೆ ಯಾವತ್ತೂ ಬಂದಿಲ್ಲ. ಅಂದರೆ ಒಂದು IT life ಹಿಡ್ಕೊಂಡು ಅಲ್ಲಿ ಒಳಗಡೆ ಏನು ನಡೀತದೆ, ಯಾವ ರೀತಿ ಪೊಲಿಟಿಕ್ಸ್ ಆಗುತ್ತೆ ಅಂತ ಬಂದಿಲ್ಲ. ಚೆನ್ನಾಗಿದೆ.
ಚಲೋ, ನೈಸ್. ಸಿದ್ಧಾರ್ಥ್ ಸರ್ ಇಷ್ಟ ಆದ್ರು.
ಸಖತ್ತಾಗಿತ್ತು.
ಹೀರೋ ಇಷ್ಟ ಆದ್ರು.
ಮೂವಿ ತುಂಬ ಚೆನ್ನಾಗಿ ಬಂದಿದೆ. ನಾನು ಇದರಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೀನಿ, ಒಂದು ಸಣ್ಣ ರೋಲ್ ಮಾಡಿದ್ದೀನಿ. So Vijay Surya friend role. Screen ಮೇಲೆ ಇವಾಗ ನೋಡ್ತಿದ್ರೆ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗಿದು, ಒಳ್ಳೆ ಜರ್ನಿ. ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡಿ, ಎಲ್ಲರೂ ಥಿಯೇಟರ್ಸ್ ಬಂದು ಮೂವಿ ನೋಡಿ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರನ್ನೂ ಕರ್ಕೊಂಬಂದು ಕೂತ್ಕೊಂಡು ನೋಡೋವಂಥ ಮೂವಿ. ಕನ್ನಡ ಮೂವಿನ ಬೆಳೆಸಿ.
ನಮಸ್ತೆ. ಸಿನಿಮಾ ಚೆನ್ನಾಗಿದೆ. ಎಲ್ಲ ಕನ್ನಡ ಸಿನಿ ಪ್ರೇಕ್ಷಕರು ಬಂದು ಈ ಥರ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಂ, ನೈಸ್.
ಮೂವಿ ತುಂಬ ಚೆನ್ನಾಗಿತ್ತು, ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ.
ಮೂವಿ ನಿಜವಾಗ್ಲೂ ಚೆನ್ನಾಗಿತ್ತು. ಒಂದು ಡಿಫ್ರೆಂಟ್ ಎಕ್ಸ್ಪೆರಿಮೆಂಟ್ ಅನ್ಬೋದು. IT life ಬಗ್ಗೆ ನಮಗೆಲ್ಲ ಗೊತ್ತಿರಲಿಲ್ಲ. ಸೊ ಇದು ಸುಮಾರು ವಿಷಯ ಗೊತ್ತಾಯಿತು. ಒಳ್ಳೆ ಡೈರೆಕ್ಷನ್, ಒಳ್ಳೆ ಆ್ಯಕ್ಟಿಂಗ್ ಎಲ್ಲರದು. Thank you.
It's a good movie.
It's a good movie, ತುಂಬ ಚೆನ್ನಾಗಿತ್ತು.
It's a good movie. It's a very good movie. It's a good movie.
ಏನು ಎಲಿಮೆಂಟ್ಸ್ ಇಷ್ಟ ಆಯ್ತು?
ಕೇಸ್ ಅಂದರೆ ಅದಕ್ಕೆ ಅರ್ಥ ಆಗಿಲ್ಲ ನನಗೆ, ಸರಿಯಾಗಿ ಗೊತ್ತಿಲ್ಲ. ಮತ್ತು ಸಾಫ್ಟ್ವೇರ್ ಕಂಪ್ನಿ ಒಂದು ಇದಿರೋದು ಚೆನ್ನಾಗಿದೆ. ಅಂದರೆ ಡೈಲಾಗ್ಸು ಚೆನ್ನಾಗಿದೆ. ಒಬ್ಬೊಬ್ರದ್ದು ಸಿದ್ಧಾರ್ಥ ಅವರು ಆ್ಯಕ್ಟಿಂಗು ಸೂಪರ್. ಅವರು ಕಾಸ್ಟ್ಯೂಮ್ಸು, ಡ್ರೆಸ್ ಕಾಸ್ಟ್ಯೂಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಅದಕ್ಕೆ ಸಿಚುವೇಶನ್ಗೆ ತಕ್ಕಾಗೆ ಕಾಸ್ಟ್ಯೂಮ್ಸ್ ಕೊಟ್ಟಿದ್ದಾರೆ, ಅದು ಚೆನ್ನಾಗಿದೆ. Okay, thank you.
It was very nice, good time pass comedy, good about corporate life. <laughs> Yeah.
The movie was really great, and like we are not from Bangalore, and they had given the subtitles, the screenplay and everything was really nice. Thank you.
ಚೆನ್ನಾಗಿತ್ತು ಸರ್, ಒಳ್ಳೆ IT ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ.
ಚೆನ್ನಾಗಿತ್ತು ಸರ್. IT life ಹೇಗಿರುತ್ತೆ, ಹೇಗೆ ಏನು ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಸಿದ್ಧಾರ್ಥ್ ಅವ್ರ ಆ್ಯಕ್ಟಿಂಗು ಚೆನ್ನಾಗಿದೆ ಮತ್ತು ಬೇರೆ ಕಾಸ್ಟ್ ಅವರು ಎಲ್ಲನೂ ಕೂಡ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಮೂವಿ ಚೆನ್ನಾಗಿದೆ. ಹೊಸಬ್ರು ಮಾಡಿರೋ ಮೂವಿ ಅಂತ ಅನ್ಸೋದಿಲ್ಲ, ಒಳ್ಳೆ ಪ್ರಯತ್ನ. ಆ್ಯಂಡ್ ಸುಮಾರು ಡಿಪಾರ್ಟ್ಮೆಂಟ್ಸಲ್ಲಿ there are lot of freshers, but ನಮಗೆ ಅದು ಫ್ರೆಷರ್ಸ್ ಮಾಡಿದ್ದಾರೆ ಅಂತ ಅನ್ಸೋದಿಲ್ಲ. It is a very very good entertainer. Full family ಬಂದು ನೋಡ್ಬೋದು. No cringe moments and it's really nice. Thanks.
So good, and they shows us that how corporate things work actually. So very great movie. Thank you.
Movie ಚೆನ್ನಾಗಿದೆ. ಒಂದು IT ಕಂಪ್ನಿಯಲ್ಲಿ ಹೆಂಗಾಗುತ್ತೆ ಅಂತ ತೋರಿಸಿದ್ದಾರೆ. ಎಲ್ಲ IT workers ಬಂದು ನೋಡಬೇಕಾಗಿರೋ ಮೂವಿ ಓವರಾಲ್.
ಇತ್ತು, ತುಂಬ ಲೈಕ್ ಆಯಿತು, ತುಂಬ ಚೆನ್ನಾಗಿ ಮಾಡಿ ಪಿಕ್ಚರ್ ತುಂಬ ಚೆನ್ನಾಗಿದೆ.
ಹಾಂ, ಚೆನ್ನಾಗಿತ್ತು. ನಿಮಗೆ ಮೂವಿ ಬಂದು ನೋಡಿದವರು ಚೆನ್ನಾಗಿದ್ರೆ ಹೇಳಿ, ಬೇರೆಯವರು ಬಂದು ನೋಡಲಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.